ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಾನು ಚೆಂದ ಇದ್ದೀನಿ. ನಾನಿವತ್ತು ಫಿಶ್ ಫ್ರೈ ಮಾಡೋದು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಫಿಶ್ನ ತಂದು ಚೆಂದಾಗಿ ತೊಳೆದು, ಅರಶಿನ ಪುಡಿನೂ ರಾಗಿ ಹಿಟ್ಟಾಕಿ ಚೆಂದಾಗಿ ತೊಳೆದು ಇಟ್ಕೊಂಡಿದ್ದೀನಿ. ನಾನು ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು ಕಲಸಿ ರಸ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಮಸಾಲೆ ಆ್ಯಡ್ ಮಾಡ್ಕೊತೀನಿ. ನಾನು ಇವಾಗ ಇದಕ್ಕೆ ಧನಿಯಾ ಪುಡಿ ತೊಗೊಳ್ತಾ ಇದ್ದೀನಿ, 2 ಸ್ಪೂನು. ಇದು ಫಿಶ್ ಫ್ರೈ ಮಸಾಲ ತೊಗೊಳ್ತಾ ಇದ್ದೀನಿ, 1.5 ಸ್ಪೂನು. ಅಚ್ಚ ಖಾರದ ಪುಡಿ ಅರ್ಧ ಸ್ಪೂನು. ಖಾರ ನೋಡಿ ಹಾಕ್ಕೊಳ್ಳಿ ನೀವು. ಗರಂ ಮಸಾಲ, ಕಡಲೆ ಹಿಟ್ಟು 2 ಸ್ಪೂನು, ಒಂದು ಮೊಟ್ಟೆ, ಮೈದಾ ಹಿಟ್ಟು 1 ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1.5 ಸ್ಪೂನು. ಇದನ್ನೆಲ್ಲ ಫಸ್ಟ್ ಚೆಂದಾಗಿ ಕಲಿಸ್ಕೊಳ್ಳೋಣ. ನಾನು ಕೈಯಲ್ಲಿ ಕಲಿಸ್ಕೊಳ್ತೀನಿ. ಸ್ವಲ್ಪ ಗಟ್ಟಿ ಅನಿಸ್ತು ಅಂದರೆ ಬೇಕಾದ್ರೆ ಸ್ವಲ್ಪ ನೀರು ಹಾಕ್ಕೋಬೋದು. ನಾವು ಹುಣ್ಸೆಹಣ್ಣು ಹುಳಿ ಹಾಕ್ಕೊಂಡಿರೋದಕ್ಕೆ ನಿಂಬೆಹಣ್ಣು ಹುಳಿ ಏನು ಬೇಡ ಇದಕ್ಕೆ. ಇದು ಮಸಾಲೆ ನೋಡಿ ರೆಡಿಯಾಗಿದೆ. ನಾನು ಫಿಶ್ ತೊಗೊಳ್ತೀನಿ. ನಾನು ಇವಾಗ ಫಿಶ್ ತೊಗೊಂಡಿದ್ರಲ್ಲಿ ಹಿಂಗೆ ಅಜ್ಜಿ ಅಜ್ಜಿ ಇಟ್ಕೊಳ್ತೀನಿ. ಇದು ಚೆಂದಾಗೆಲ್ಲ ಮಸಾಲೆ ಹಾಕಬೇಕು ಅದ್ರ ಮೇಲೆಲ್ಲ. ಇದನ್ನೊಂದು 15 ನಿಮಿಷನಾದರೂ ಬಿಡಬೇಕು ಮಸಾಲೆ ಹಿಡಿಯೋದಕ್ಕೆ.
ನೋಡಿ, ಇವಾಗ ನಾನು ಇದನ್ನು ಮಸಾಲೆ ಹಾಕಿಟ್ಟಿದ್ದೀನಿ. ಇದೊಂದು ಅರ್ಧ ಗಂಟೆ ಬಿಟ್ಬಿಡೋಣ, ಆಮೇಲೆ ಮಾಡ್ಕೊಳ್ಳೋಣ. ನಾನೀಗ ಇಲ್ಲಿ ಫಿಶ್ ಎತ್ಕೊಂಡು ಬಂದಿದ್ದೀನಿ. ನಾನು ಇದಕ್ಕೆ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು ಪೌಡ್ರು, ಸ್ವಲ್ಪ ಖಾರದ ಪುಡಿ ಮತ್ತು ಒಂದೇ ಒಂದು ಸ್ಪೂನು ಬಾಂಬೆ ರವೆ ಹಾಕ್ಕೊಂಡಿದ್ದೀನಿ. ಫ್ರೈಗೆ ಇದರಲ್ಲಿ ಅದ್ದಿ ಅದ್ದಿ ಫ್ರೈ ಮಾಡ್ಕೊಳ್ಳೋಣ. ನಾನಿವಾಗ ಇದರಲ್ಲಿ ಹಚ್ತಾ ಇದ್ದೀನಿ. ನಾನು ಕಬಾಬ್ ಮಾಡಿದ್ದ ಎಣ್ಣೆ ಇತ್ತು, ಅದರಲ್ಲೇ ಹಾಕ್ತಾಯಿದ್ದೀನಿ. ಎಣ್ಣೆ ಜಾಸ್ತಿ ಫ್ರೈ ಮಾಡಿದ್ದನ್ನ ಉಪಯೋಗಿಸ್ಬೇಡಿ. ನಾನು ಇದೊಂದು ಮಾಡಿ ತೆಗೆದುಬಿಡ್ತೀನಿ. ಅದು ಬೇಯಕ್ಕೆ ಬಿಟ್ಬಿಡೋಣ. ನೋಡಿ, ಈಗ ಮೀನು ಫ್ರೈ ಆಗಿದೆ. ಇದನ್ನು ತೆಗಿತಾ ಇದ್ದೀನಿ. ಎಷ್ಟು ಚೆಂದಾಗಿ ಬಂದಿದೆ. ರವಾ ಮೀನು ಫ್ರೈ ರೆಡಿಯಾಗಿದೆ. ನೀವು ಮನೆಯಲ್ಲಿ ಮಾಡಿ ಊಟ ಮಾಡಿ ನೋಡಿ, ಹೇಗಿತ್ತು ಅಂತ ತಿಳಿಸಿ. ಮೀನು ಎಲ್ಲದಕ್ಕೂ ಒಳ್ಳೆಯದು. ಆದಷ್ಟು ಎಣ್ಣೆನಲ್ಲಿ ಫ್ರೈ ಮಾಡಿ ತಿನ್ನೋದನ್ನ ಕಮ್ಮಿ ಮಾಡಿ, ಹಾಗೆ ಸಾರು ಥರ ಮಾಡ್ತೀನಿ, ಒಳ್ಳೆಯದು, ಆರೋಗ್ಯ ಇರುತ್ತೆ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ನಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ. ದೇವರೆಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ. Thank you.